ಕೊಟ್ಟೂರಿನಲ್ಲಿರುವ ಡೋಣೂರು ಶ್ರೀ ಚಾನುಕೋಟಿ ಮಠ ಸಾಮಾಜಿಕ ಬದ್ಧತೆ, ನಮ್ಮ ನೆಲದ ಸಂಸ್ಕೃತಿ, ಪರಂಪರೆ, ಜನಪರ ಹೋರಾಟ, ಸಾಹಿತ್ಯ ಸಾಂಸ್ಕೃತಿಕ ವೈಚಾರಿಕತೆಯ ಪ್ರತೀಕವಾಗಿ ಜನಪರ ಮಠವಾಗಿ ಜನಮನದಲ್ಲಿ ಉಳಿದಿದೆ. ಇಂತಹ ಜನಪರ ಕಾಳಜಿ ಮಠದಲ್ಲೀಗ ಆದಿ ಜಗದ್ಗುರು ಪಂಚಾಚಾರ್ಯರ ಯುಗಮಾನೋತ್ಸವ ಹಾಗೂ ಷಟ್ಸ್ಥಲ ಬ್ರಹ್ಮ ಡಾಕ್ಟರ್ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರ ಷಷ್ಠಿ ಸಂಭ್ರಮ. ಡೋಣೂರು ಶ್ರೀ ಚಾನುಕೋಟಿ ಮಠ ಜನಪರ ಮಠವಾಗಲು ಈ ಮಠದ ಪೀಠಾಧ್ಯಕ್ಷರಾಗಿರುವ ಪೂಜ್ಯ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯರ ದೂರದೃಷ್ಟಿ, ಮಾನವೀಯ ಮನಸ್ಸು, ವಿಶಾಲ ಹೃದಯ, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ಸಿಗಬೇಕು ಎನ್ನುವ ಕಳಕಳಿ, ಸಮಾಜಮುಖಿ ಧೋರಣೆ ಕಾರಣ ಎಂದರೆ ಅತಿಶಯೋಕ್ತಿ ಆಗಲಾರದು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿಯೇ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರು ಮೂಲ ಡೋಣೂರು ಶ್ರೀ ಚಾನುಕೋಟಿ ಮಠಕ್ಕೆ ಷಟ್ಸ್ಥಲ ಬ್ರಹ್ಮ ಶ್ರೀ ಚಿಮ್ಮಲಗಿಯ ನೀಲಕಂಠ ಶಿವಾಚಾರ್ಯರ ಮಾರ್ಗದರ್ಶನದಂತೆ ಪಟ್ಟಾಧಿಕಾರ ವಹಿಸಿಕೊಂಡು ಧರ್ಮಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದರು. ಡೋಣೂರು ಶ್ರೀ ಚಾನುಕೋಟಿ ಮೂಲ ಮಠಕ್ಕೆ ಶತಶತಮಾನಗಳ ಇತಿಹಾಸವಿದೆ. ಪಂಚಪೀಠಗಳಲ್ಲಿ ಒಂದಾದ ಉಜ್ಜಯಿನಿ ಸದ್ಧರ್ಮ ಪೀಠದ ಶಾಖಾ ಮಠವಾದ ಡೋಣೂರು ಶ್ರೀ ಚಾನುಕೋಟಿ ಮಠವೂ ಕೂಡ ಹಲವು ಶಾಖಾ ಮಠಗಳನ್ನು ಹೊಂದಿದೆ. ವಿಜಯಪುರ ಜಿಲ್ಲೆ ಡೋಣೂರು ಮೂಲ ಮಠವಾದರೆ ಕೊಟ್ಟೂರು, ಮಸಬಿನಾಳ, ಚಾಂದಕವಡೆ, ಎಂಬತ್ನಾಳ, ಮುಳ್ಳಾಳ, ಚಿಕ್ಕಮ್ಯಾಗೇರಿ ಮುಂತಾದ ಗ್ರಾಮಗಳಲ್ಲಿ ಶಾಖಾ ಮಠಗಳನ್ನು ಹೊಂದಿದೆ. ಡೋಣೂರು ಶ್ರೀ ಚಾನುಕೋಟಿ ಮಠದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರು ಪ್ರಾಥಮಿಕ ಶಿಕ್ಷಣವನ್ನು ಮಸಬಿನಾಳ ಚಿಮ್ಮಲಗಿಯಲ್ಲಿ ಕಲಿತರು. ಬಾಲ್ಯದಲ್ಲಿಯೇ ಮುಳ್ಳಾಳ ಮಠದ ಶಿವಲಿಂಗ ಪೂಜೆಯನ್ನು ಶ್ರೀಗಳು ಮಾಡುತ್ತಿದ್ದರು. ಉನ್ನತ ಶಿಕ್ಷಣವನ್ನು ಬೆಂಗಳೂರಿನ ಶ್ರೀ ಮಹಾಂತ ಮಠದ ಆಶ್ರಯದಲ್ಲಿದ್ದು ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಸಂಸ್ಕೃತ ಸ್ನಾತಕೋತ್ತರ ಎಂಎ ಪದವಿಯನ್ನು ಪಡೆದರು. ಕುವೆಂಪು ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಪದವಿಯನ್ನು ಪಡೆದರು. ಚಾನುಕೋಟಿ ಮಠದ ಶ್ರೀಗಳಾಗಿದ್ದುಕೊಂಡೇ ಕೊಟ್ಟೂರಿನ ಪ್ರತಿಷ್ಠಿತ ಶ್ರೀ ಕೊಟ್ಟೂರೇಶ್ವರ ಮಹಾವಿದ್ಯಾಲಯದಲ್ಲಿ ಸಂಸ್ಕೃತ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದರು. ಮಠದ ಭಕ್ತರ ಹಿರಿಯರ ಅಭಿಪ್ರಾಯಗಳಂತೆ ಡೋಣೂರು ಶ್ರೀ ಚಾನುಕೋಟಿ ಮಠದ ಎಲ್ಲಾ ಶಾಖಾ ಮಠಗಳನ್ನು ಜಾಗೃತಿಗೊಳಿಸುವ ಸಲುವಾಗಿ ಕಂಕಣಬದ್ಧರಾಗಿ ಅವಿರತ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಡೋಣೂರು ಕಟ್ಟಿಮನಿ ಹಿರೇಮಠದ ಲಿಂಗೈಕ್ಯ ವೇದಮೂರ್ತಿ ರುದ್ರಮುನಿ ಹಾಗೂ ಚೆನ್ನಮ್ಮ ದಂಪತಿಯ ಪುತ್ರರಾಗಿ ಜನಿಸಿದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರು ಕೊಟ್ಟೂರಿನಲ್ಲಿ ನೆಲೆ ನಿಂತು ಶ್ರೀ ಚಾನುಕೋಟಿ ಮಠದ ಕೀರ್ತಿಯನ್ನು ನಾಡಿನುದ್ದಗಲಕ್ಕೂ ಹರಿಸಿದ್ದಾರೆ. ಇವರಿಗೂ ಮುಂಚೆ ಮೂಲ ಡೋಣೂರು ಶ್ರೀ ಚಾನುಕೋಟಿ ಮಠಕ್ಕೆ ಲಿಂಗೈಕ್ಯ ಷಟ್ಸ್ಥಲ ಬ್ರಹ್ಮ ಶ್ರೀ ಬಸವಲಿಂಗ ಶಿವಾಚಾರ್ಯರು, ಷಟ್ಸ್ಥಲ ಬ್ರಹ್ಮ ಮಡಿವಾಳೇಶ್ವರ ಶಿವಾಚಾರ್ಯರು ಕೂಡ ಶ್ರಮಿಸಿರುವುದನ್ನು ಸ್ಮರಣೆ ಮಾಡುವುದು ಸಮಯೋಚಿತವಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟಕ್ಕೂ ಮೊದಲು ಕೊಟ್ಟೂರಿನ ಶ್ರೀ ಚಾನುಕೋಟಿ ಮಠ ಶಿಥಿಲಗೊಂಡಿದ್ದು, ಕೊಟ್ಟೂರಿನ ಹಿರಿಯರು ಮಠದ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿದರು. ಚಿಕ್ಕದಾದ ಮಠದಲ್ಲಿಯೇ ಷಟ್ಸ್ಥಲ ಬ್ರಹ್ಮ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರು ಜೀವನ ದರ್ಶನ ಪಾಠಶಾಲೆ, ಸಂಸ್ಕೃತ ವಿದ್ಯಾಭ್ಯಾಸ, ನಿರಂತರ ಧಾರ್ಮಿಕ ಆಚರಣೆಗಳು, ಕೊಟ್ಟೂರು ಅಭಿವೃದ್ಧಿಯ ಹೋರಾಟಗಳನ್ನು ಆರಂಭಿಸುವ ಮೂಲಕ ಎಲ್ಲ ವರ್ಗದವರನ್ನು ವಿಶ್ವಾಸಕ್ಕೆ ಪಡೆದುಕೊಂಡು ಕೊಟ್ಟೂರಿನಲ್ಲಿ ಕ್ರಾಂತಿಯನ್ನೇ ಮಾಡಿದರು. ಹಂತ ಹಂತವಾಗಿ ಕೊಟ್ಟೂರಿನ ಶ್ರೀ ಚಾನುಕೋಟಿ ಮಠ ಜನಪರ ಮಠವಾಗಿ ರೂಪುಗೊಂಡಿತು. ಕೊಟ್ಟೂರು ಹರಿಹರ ರೈಲು ಮಾರ್ಗ ಹೋರಾಟಕ್ಕೆ ವೇದಿಕೆಯಾದ ಈ ಮಠ ನಂತರ ಕೊಟ್ಟೂರು ತಾಲೂಕು ಹೋರಾಟಕ್ಕೆ ಇಲ್ಲಿಯ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರು ಮುಂಚೂಣಿಯಾಗಿ ನಿಂತರು. ಕೊಟ್ಟೂರಿನಲ್ಲಿ ಯಾವುದೇ ಹೋರಾಟಗಳು ನಡೆಯಲಿ, ಅದು ಚಾನುಕೋಟಿ ಮಠದಿಂದಲೇ ಚಾಲನೆ ಪಡೆಯುತ್ತಿವೆ. ಅಷ್ಟರ ಮಟ್ಟಿಗೆ ಈ ಮಠ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿದೆ. ಪ್ರಥಮ ಬಾರಿಗೆ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಗೆ ಕಾರ್ತಿಕ ಮಾಸದಲ್ಲಿ ಭಕ್ತರು ರುದ್ರಾಕ್ಷಿ ಮಾಲೆಯನ್ನು ಹಾಕುವುದಕ್ಕೆ ಸ್ಫೂರ್ತಿ ತುಂಬಿ ಎಲ್ಲರಿಗೂ ಇಷ್ಟಲಿಂಗ ಪೂಜೆಯನ್ನು ಮಾಡುವ ಅವಕಾಶವನ್ನು ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರು ನೀಡಿದರು. ಅಖಂಡ ಕೂಡ್ಲಿಗಿ ತಾಲೂಕಿನ ಭದ್ರಾ ಮೇಲ್ದಂಡೆ ಯೋಜನೆ ಜಾರಿಯಾಗಬೇಕು, ಇಲ್ಲಿಯ ಬರದ ರೈತರ ಬದುಕು ಹಸಿರಾಗಬೇಕು ಎನ್ನುವ ಹೋರಾಟಕ್ಕೆ ಧುಮುಕಿದ ಶ್ರೀಗಳು ರೈತರ ಧ್ವನಿಯಾಗಿದ್ದಾರೆ. ಷಟ್ಸ್ಥಳ ಬ್ರಹ್ಮ ಡಾಕ್ಟರ್ ಸಿದ್ಧಲಿಂಗ ಶಿವಾಚಾರ್ಯರು ಈ ಭಾಗದಲ್ಲಿ ವೈಚಾರಿಕತೆಯ ಗುರುಗಳಾಗಿ, ಮಾರ್ಗದರ್ಶಕರಾಗಿ, ಧಾರ್ಮಿಕ ವಿಧಿವಿಧಾನಗಳ ಅರಿವಿನ ಗುರುವಾಗಿ ಸದ್ದಿಲ್ಲದೆ ತಮ್ಮ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದಾರೆ. ಉಜ್ಜಯಿನಿ ಪೀಠದ ಶ್ರೀಮದ್ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಸಿದ್ದೇಶ್ವರ ಶಿವಾಚಾರ್ಯ ಭಗವತ್ಪಾದರ ಮಾರ್ಗದರ್ಶನದಂತೆ ಕೊಟ್ಟೂರಿನ ಚಾನುಕೋಟಿ ಮಠದ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರು ಅಕ್ಷಯ ತೃತೀಯ ದಿನದಂದು ಪ್ರಥಮ ಬಾರಿಗೆ ರುದ್ರಹೋಮ, ಸಾಮೂಹಿಕ ವಿವಾಹ, ಲಿಂಗದೀಕ್ಷೆ ಸೇರಿದಂತೆ ವಿವಿಧ ಧಾರ್ಮಿಕ ಜನಪರ ಕಾರ್ಯಗಳನ್ನು ಮಾಡುವ ಮೂಲಕ ಕೊಟ್ಟೂರಿನಲ್ಲಿ ಧಾರ್ಮಿಕ ಜನಪರ ಸೇವೆಗೆ ಅಡಿಪಾಯ ಹಾಕಿದರು.
ಅಂದಿನಿಂದ ಇಲ್ಲಿಯವರೆಗೂ ಮೂರು ದಶಕಗಳ ಕಾಲ ನಿರಂತರವಾಗಿ ಸಾಮೂಹಿಕ ವಿವಾಹ, ಉಚಿತ ನೇತ್ರ ಚಿಕಿತ್ಸಾ ಶಿಬಿರ, ಆರೋಗ್ಯ ಶಿಬಿರ ನಡೆಯುತ್ತಾ ಬಂದಿವೆ. ಕೊಟ್ಟೂರಿನ ಶ್ರೀ ರೇಣುಕಾ ಚಿತ್ರಮಂದಿರ ಪಕ್ಕದಲ್ಲಿದ್ದ ಡೋಣೂರು ಶ್ರೀ ಚಾನುಕೋಟಿ ಮಠ ಚಿಕ್ಕದಾಗಿದ್ದರಿಂದ ಈಗಿರುವ ನೇಕಾರ ಕಾಲೋನಿ ಪಕ್ಕಕ್ಕೆ ಸ್ಥಳಾಂತರಗೊಳಿಸಿದ ಶ್ರೀಗಳು ಮೂರು ಎಕರೆ ಜಮೀನು ಖರೀದಿಸಿ ಇಲ್ಲಿ ಮಠವನ್ನು ಅಭಿವೃದ್ಧಿಗೊಳಿಸಲು ಮುಂದಾದರು. ಮಠದ ಆಶ್ರಯದಲ್ಲಿ ನಡೆಯುವ ಜೀವನ ದರ್ಶನ ಹಿರಿಯ ಪ್ರಾಥಮಿಕ ಶಾಲೆ ಹತ್ತಾರು ಮಕ್ಕಳಿಂದ ಪ್ರಾರಂಭವಾಗಿ ಈಗ ಮುನ್ನೂರ ಅರವತ್ತಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಈ ಶಾಲೆಯಲ್ಲಿ ಓದುವ ಬಹುತೇಕ ಮಕ್ಕಳು ಬಡತನದ ರೇಖೆಗಿಂತ ಕೆಳಗಿರುವ ಮಕ್ಕಳಾಗಿದ್ದು, ಕೆಲವು ಅನಾಥ ಮಕ್ಕಳೂ ಸಹ ಇಲ್ಲಿ ಕಲಿಯುತ್ತಿರುವುದು ಈ ಮಠದ ಜನಪರ ಕಾಳಜಿ ತೋರಿಸುತ್ತದೆ. ಇದಲ್ಲದೆ ಸಂಸ್ಕೃತ ಪಾಠಶಾಲೆ, ಗೋಶಾಲೆಯನ್ನು ಆರಂಭಿಸಿರುವ ಶ್ರೀಗಳು ಗೋವುಗಳ ಜೊತೆ, ಅನಾಥ ಮಕ್ಕಳ ಜೊತೆ ತಮ್ಮ ಬಿಡುವಿನ ಸಮಯವನ್ನು ಕಳೆಯುತ್ತಾರೆ. ಬೆಂಗಳೂರಿನ ಗುಬ್ಬಿ ತೋಟಪ್ಪ ಧರ್ಮ ಸಂಸ್ಥೆಯ ಸಹಯೋಗದಲ್ಲಿ ಇನ್ನೂರಕ್ಕೂ ಹೆಚ್ಚು ಮಕ್ಕಳಿಗೆ ಅನ್ನ ಆಶ್ರಯ ಕೊಟ್ಟೂರಿನ ಶ್ರೀ ಚಾನುಕೋಟಿ ಮಠದಲ್ಲಿ ಸಿಕ್ಕಿದೆ. ಇದಲ್ಲದೆ ಸಾವಿರಕ್ಕೂ ಹೆಚ್ಚು ಸಾಮೂಹಿಕ ವಿವಾಹಗಳು, ನೂರಾರು ಉಚಿತ ನೇತ್ರ ಚಿಕಿತ್ಸಾ ಶಿಬಿರಗಳನ್ನು ನಡೆಸುವ ಮೂಲಕ ಕೊಟ್ಟೂರು ತಾಲೂಕು ಅಲ್ಲದೆ ಅಖಂಡ ಬಳ್ಳಾರಿ ಜಿಲ್ಲೆ, ದಾವಣಗೆರೆ, ಚಿತ್ರದುರ್ಗ ಜಿಲ್ಲೆಗಳ ಜನತೆಯ ಮನೆ ಮಾತಾಗಿದ್ದಾರೆ. ಮಠಾಧೀಶರ ಧರ್ಮ ಪರಿಷತ್ ಕಾರ್ಯದರ್ಶಿಗಳಾಗಿ ಸಾಮಾಜಿಕ, ಧಾರ್ಮಿಕ, ಕೃಷಿ, ಪರಿಸರ ಜಾಗೃತಿ ಮೂಡಿಸುತ್ತಾ ಬಂದಿರುವ ಚಾನುಕೋಟಿ ಮಠದ ಶ್ರೀಗಳು ಹಸಿದ ಮಕ್ಕಳಿಗೆ ಅನ್ನ ಜ್ಞಾನ ನೀಡುವ ಮೂಲಕ ಎಷ್ಟೋ ಅನಾಥ ಮಕ್ಕಳ ಬದುಕಿಗೆ ಆಸರೆಯಾಗಿದ್ದಾರೆ. ಅರವತ್ತು ಸಾರ್ಥಕ ವಸಂತಗಳನ್ನು ಕಳೆದ ಷಟ್ಸ್ಥಳ ಬ್ರಹ್ಮ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರು ಎಂದೂ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡವರಲ್ಲ. ಆದರೆ ಅರವತ್ತು ವರ್ಷದ ಹುಟ್ಟುಹಬ್ಬವನ್ನು ಜನರ ಹಬ್ಬವಾಗಿ ಆಚರಿಸೋಣ ಎನ್ನುವ ಶ್ರೀಗಳ ಸಂಕಲ್ಪವೇ ಇಂದು ಇಲ್ಲಿ ನಡೆಯುವ ಷಷ್ಠಿ ಸಂಭ್ರಮ. ಈ ಸಂಭ್ರಮಕ್ಕೆ ನಾವು ನೀವು ಎಲ್ಲರೂ ಸಾಕ್ಷಿಯಾಗೋಣ.